ಈಗ ನೋಡ್ರಿ, ಸೂಟ ಬೂಟ ಅಗ್ದಿ ಸಪಾಟಿ ಸಪಾಟಿ ಹಾಕೊಂಡು ಬೂಟ, ಕಣ್ಣಿಗೆ ಗಾಗಲ್ಲ, ತಲೆ ಮೇಲೆ ಗೇನ್ಗೇನ್ ಜುಟ್ಟು ಬಿಟ್ಟು ಅದೇ ಹೋಗಾಗ ಏನಾರು ತುಳಿದ್ರ ಅವ್ನು ಸುಮ್ ಹೋಗಂಗಿಲ್ಲ.
ಒಂದು ಟೈಮ್ ಏನ್ ಮಾಡ್ತಾನ್ರಿಪ್ಪ?
ನಮ್ಮ ಓಣ್ಯಾಗ ಎಂದೂ ತುಳಿದಿಲ್ಲ, ಇದೇನು ತುಳಿದೆ ಅಂತ ತಿಳ್ಕೊಂಡು ನಾವ್ ಏನ್ ಮಾಡ್ತಾನ, ಕಾಲಿಗೆ ಹತ್ತಿದನ್ನ ತಗೊಂಡ ಬಟ್ಟಿಗೆ ಹಚ್ಕೋತಾನ, ಬಟ್ಟಿನ ತಗೊಂಡ್ ಮೂಗಿಗೆ ಹಚ್ಕೋತಾನ.
ಹಾ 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 ಹಾ
ನೋಡ್ ನೋಡ್ತಾರಿಲ್ರಿ ಸರ?
ನೋಡ್ತಾರೆ.
ನೋಡಿದಾಗ ಏ ನೋಡ ಯಾವ ಹುಡುಗದೈತ, ಆಮೇಲೆ ಹಿಂದಾಡಿ ಕೈ ಬೆಳಕ.
ಹೌದ್ರಿಪ್ಪ, ಹೌದು.
ಹಗಲಿನ ಒಂದ ಕಾಲದಾಗ ಸೂರ್ಯನೇ ಒಂದ ಬೆಳಕ,
ಬೆಳಕ.
ಈ ಮನಿ ಒಳಗ ಮಕ್ಕಳಿದ್ರ ಒಂದ ಬೆಳಕ,
ಹೌದು. ಮತ್ ಲೈಟ್ಗಳು ಇರ್ತಾವ್ರಲ್ಲೇ.
ಲೈಟ
ಹ್ಮ್ ಮತ್ತೆ ಐತ್ರಲ್ಲೇ ಬೆಳಕೈತಿ ಈಗ.
ತಮ್ಮ ಬಹಳ ರೋಗ ಕಳಿಬೇಕಾದ್ರೆ ಡಾಕ್ಟರ್ ಬೇಕು, ಭವ ರೋಗ ಕಳಿಬೇಕಾದ್ರೆ ಗುರು ಬೇಕ.
ಹೌದು ಹೌದು.
ಏನ ಇವು ತಿನ್ನಬಾರದು ತಿಂದ ಮಾಡಬಾರ್ದ ಮಾಡಿ ಕೆಲವೊಂದು ರೋಗಗಳೇನು ಬಂದಾವಲ್ಲ, ಈ ರೋಗಗಳನ್ನ ಕಳೆಯಕ ಆ ಡಾಕ್ಟರ್ ಬೇಕು, ಏನು ಹುಟ್ಟು ಸಾವುಗಳಿಂದ ಪಾರಾಗತಕ್ಕಂತ ಭವರೋಗ ಕಳೆಯುವಂತ ಗುರು ಬೇಕು, ಆ ಡಾಕ್ಟರ್ ಬೇಕು.
ಬಂದವ್ರಿಪ್ಪ. ಏ ಅದ ಡಾಕ್ಟ್ರ್ ಬೇಕ್ರಲ್ಲ.
ಆ ಡಾಕ್ಟರ್ ಬೇಕಾರ ಮನೆಯನ್ನ ಕತ್ಲ ಕಳಿಬೇಕಾರ ಮಕ್ಕಳ ಬೇಕ.
ಹೌದ್ರಿ.
ಹಾ, ಇವು ನೀವು ಕತ್ತಲಾಗ ಎಲ್ಲಿ ಕೈಯಾಡ್ಸೋದು ಲೈಟ್ ಹಚ್ಕೊಳಕ ಇವು ಇವು ಯಾಕೆ ಲೈಟ್ ಹಚ್ಚಾರು?
ಹಾ ಹಾ ಜಾಸ್ಮಾಕ್ ಬಂದಿರ್ತಾವಲ್ಲ ಅವ್ರಿಗೂ.
ಹಾ, ಮನ್ಯಾಗ ಮಕ್ಳು ಇಲ್ಲಿ ಎಲ್ಲಿಗ್ಯಾವ? ಅಲ್ಲೋ ಅವನು ಹಣಿ ಬಾರಿ ಚಲೋ ಐತಿ, ಮಕ್ಕಳು ನೌಕರಿ ಮಾಡಾಕ್ತೇವ, ನೀ ಯಾಕೆ ತೊಂದ್ರೆ ಮಾಡ್ಕೊಳಕ್ತೀನಿ ಹಿಂಗಂದೆ? ಇಲ್ಲ ಇಲ್ಲ, ಹಂಗಿಲ್ಲ. ಹಂಗ ಯಾರು ಇದ್ರ ಹಿಂಗ?
ಹೆಂಗ್ರಿಪ್ಪ ಯಾರಿದ್ರು?
ಅದಕ್ಕ ದಶರಥ ರಾಜನ ಹೊಟ್ಟಿಲಿ ಶ್ರೀರಾಮಚಂದ್ರಂತ ಮಗ ಇದ್ದ.
ಹೌದು
ಇವ ಬೆಳಕಾಡ್ತಕ್ಕಂತ ವಿಚಾರ ಬರ್ತದೆ ಇಲ್ಲಿ.
ಹೌದು ಹೌದು.
ಯಾಕೆ ಹೇಳ್ಬೇಕಾಗೈತಂದ್ರ, ಇಂಥವು ಇನ್ನೊಬ್ಬ ಆಗಿ ಹೋದ
ಅವ್ರು ಯಾರಿಪ್ಪ?
ಶಂತನು ಮತ್ತು ಗಂಗಾಪುತ್ರ ಭೀಷ್ಮ ಅಂತ ತಿಳ್ಕೊಂಡ.
ಹೌದು ಹೌದು
ಹೌದು, ಭೀಷ್ಮ ತನ್ನ ತಾಯಿ ಗಂಗಾದೇವಿ ಮಗನಾಗಿ ಹುಟ್ಟಿದ.
ಹೌದು.
ಕರೆ ಗಂಗಾ ಮತ್ತು ಶಂತನು ಮಹಾರಾಜನ ವಿವಾಹ ಹೆಂಗಾಗಿತ್ತು ಅನ್ನೋದು ಭೀಷ್ಮಗೆ ಗೊತ್ತಿಲ್ಲ. ಯಾಕ ನಮ್ಮ ಲಗ್ನ ಹೆಂಗಾಗ್ಯಾವತ್ ನಮ್ಮ ಮಕ್ಕಳಿಗೇನು ಗೊತ್ತಿರ್ತಾವ ಮತ್ತ?
ಗೊತ್ತಿದ್ದಿಲ್ಲ. ಇಲ್ಲ, ಗೊತ್ತಿರಲ್ಲ.
ಗಂಗಾ ಭೀಷ್ಮನ ತಂದಿ ಶಂತನು ಮಹಾರಾಜನ ಮದುವೆ ಆಗ್ಬೇಕಾರ ಒಂದು ವಚನ ತಗೊಂಡಿದ್ದಳಕಿ.
ಏನತ್ರಿಪ್ಪ?
ಏನಂತ, ನೀ ಯಾವಾಗ ನಾ ಮಾಡೋ ಕೆಲ್ಸಕ್ಕೆ ಅಡ್ಡ ಬರ್ತಿ, ನಾ ಮಾಡೋ ಕಾಯಕಕ್ಕೆ ಯಾವಾಗ ವಿರೋಧ ಮಾಡ್ತಿ ಅವಾಗ ನಂದು ನಿಂದು ಏನು ಇಲ್ಲಿ ಸೋಡ್ ಚೀಟಿ ಅಂದ್ರೇನು?
ಹಾ ಹರಿತು. ರಿಟೈರ್ಡ್ ಕೊಟ್ಟನೆ ನಂಗ.
ಹಾ, ಡ್ರೈವರ್ಸ್ ತಂದಂಗ ನಿಮ್ಮ ಭಾಷೆದಾಗ ತಮ್ಮ ಇದ.
ಹೌದು
ಗಂಗಾ ಇಟ್ಟು ರೂಪವಾನ್ ಹೆಣ್ಣುಮಗಳು, ಇಟ್ಟೊಂದು ಸುರಸುಂದರಿವಾಗಿರತಕ್ಕಂಥ ಹೆಣ್ಣುಮಗಳು, ಆ ಸಾಕ್ಷಾತ್ ದೇವ ಕನ್ಯೆಗೆ ಅದಾಳೋ ಅಥವಾ ಏನ ದೇವಿನದಾಳೋ ಏನ ಅಪ್ಸರೆ ಕನ್ಯೆದಾಳೋ ಗೊತ್ತಿಲ್ಲ.
ಹೌದು.
ಇಕ್ಕಿ ಮ್ಯಾಲ ಮೋಹಗೊಂಡ ಶಂತನು ಮಹಾರಾಜ ಮದುವೆ ಆಗತ್ತನಂದಾಗ ಗಂಗಾ ಏನ್ ಹೇಳಿದ್ಲಕ್ಕಿ, ನಾ ಮದುವೆ ಆಗತ್ತನ, ಆದ್ರ ನಾ ಮಾಡೋ ಕೆಲ್ಸಕ್ಕೆ ನೀ ವಿರೋಧ ಮಾಡಿದ್ರ ನಂದು ನಿಂದು ಬಿಡ ಬಿಡುಗಡೆ ಅಂತಕ್ಕಂಥ ವಿಚಾರ ಹೇಳಿದಾಗ ಆಯ್ತು, ಇರಟ್ಟು ದಿನ ಚಂದ ಇರನ್ನು ತುಗ ಅಂತ ತಿಳ್ಕೊಂಡೆ, ನೀ ಏನ್ ಮಾಡ್ತಿ ಅದೇ ಕರೆ ಅಂತ ಶತ್ರು ಮಹಾರಾಜ ವಚನ ಕೊಟ್ಟ.
ಹರಿ ಹೌದು.
ಮುಂದಾಕಿ ನಮ್ಮ ಮದುವೆ ಮಾಡಿ ಮನೆಗೆ ಅರಮನೆಗೆ ಕರ್ಕೊಂಡು ಬಂದ.
ಹಾ ಹಾ.
ಅರಮನೆಗೆ ಕರ್ಕೊಂಡು ಬಂದ. ಸುದೈವ ಒಳ್ಳೆಯ ಹಣಿಬರ ಗಂಡ ಮಗನಿಗೆ ಜನ್ಮ ಕೊಟ್ಲು.
ಹೌದು.
ಅಲ್ರಿ, ಮಗ ಗಂಡನೇ ಹುಟ್ಲಿ ಅಥವಾ ಮಗಳು ಹೆಣ್ಣರೇ ಹುಟ್ಟಿರ್ಲಿ, ಹುಟ್ಟಿದ ಕೂಡಲೇ ಮಕ್ಕಳಿಗೆ ಏನ್ ಮಾಡ್ಬೇಕಾಗ್ತದ?
ಹಾ ಹಾ. ಜೋಪಾನ ಮಾಡ್ಬೇಕಾಗ್ತದ.
ಎಣ್ಣೆ ಅರಿಶಿನ ಎರಿದು ತಿಕ್ಕುದು ಒರ್ಸುದು, ಅವು ಮುಂದ ಐದ್ ದಿನಕ್ಕೆ ಐದೇಸಿ ಹದಿಮೂರು ದೇಸಿ, ಆ ಹೆಣ್ಣು ಹುಟ್ಟಿತ್ತಂದ್ರ ಗಂಡು ಹುಟ್ಟಿತ್ತಂದ್ರ ಯಾವ್ಯಾವ ದಿನಕ್ಕೆ ಏನಾಗ್ಬೇಕಾದಲ್ಲ ಪದ್ಧತಿ ಪ್ರಕಾರ ಮಾಡ್ಬೇಕಂತ ಎಲ್ಲಾರು ಕೂಡಿ ತಯಾರಾಗೋದ್ರಾಗ ಈಗ ರಾತ್ರ ರಾತ್ರಿ ಎದ್ದ ಗಂಗಾ ಏನ್ ಮಾಡ್ತಿದ್ರು, ಓದ್ ಹೊಳ್ಯಾಕ ಕುಡಿಸಿ ಬಿಡ್ತಾಳೆ ಆಕಿ
ಹೌದು. ಹಾ ಹಾ. ಹಾ ಹಾ ಹಾ.
ಹುಟ್ಟಿದ ಮಗನಿಗೆ.
ಹೌದು.
ಇನ್ನದಕ್ಕೆ ಬ್ಯಾಡ ಅಂತ ವಿರೋಧ ಮಾಡಿದ್ರ ಗಂಡ ಶಂತನು ಮಹಾರಾಜ
ಬಿಡುಗಡೆ ಆಕತಿ.
ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡೆ ಒಂದ್ ಹೋಯ್ತು, ಎರಡು ಹೋಯ್ತು, ಮೂರು ಹೋಯ್ತು, ನಾಲ್ಕು ಹೋಯ್ತು, ಎಲ್ಲ ಗಂಡ ಮಕ್ಕಳೇ.
ಹಾ ಹಾ. ಹೌದು.
ಏಳು ಮಕ್ಕಳು ಹೋಗಿ ಎಂಟನೇದವ ಬಿಸ್ಮೂಳದ ಬಿಸ್ಮ.
ಬಿಸ್ಮಿರಿ. ಹೌದು.
ಇವನಿಗೆ ಯಾವಾಗ ಹಡದು ಅವಾಗ ಶಂತನು ಮಹಾರಾಜ ಗಂಗಾಗ ನೀರಾಗ ಬಿಡಾಕ ಹೊಂಟಾಗ ತೆರಿದ.
ಹಾ ಹಾ.
ಇನ್ನು ತಡೆಯತ್ತಂದವ, ಇಲ್ಲಿ ತಕ ನೀನೇನು ಮಾಡ್ತಿದ್ದಿ ನಿಂದೇನ ನೋಡ್ಕೊಂತ ಬಂದೆ, ಖರೆ ಇವತ್ತು ನೀ ನನಗ ಇದನ್ನ ಮಾಡಿ ಆ ಮೋಸ ಮಾಡ್ತಿ ಅಂದ್ರ ಇದನ್ನ ನಾನು ನಂಬಂಗಿಲ್ಲ, ಸಾಕು ನನಗ, ನಿನ್ನ ಜೊತೆಗೆ ನೀ ಹೋಗಿದ್ರೆ ಹೋಗಂತ ತಿಳ್ಕೊಂಡೆ. ಆ ಹಿಡಿದು ಉಳ್ಕೊಂಡವನ ಭೀಷ್ಮ.
ಹೌದು.
ಅವನ ಭೀಷ್ಮನ ಪ್ರತಿಜ್ಞೆ ಹೆಂಗಿತ್ತಮಲ್ಲ ಗೊತ್ತೈತಿ?
ಹೆಂಗ್ರಿಪ್ಪ ಹೆಂಗ?
ಮುಂದ ಒಂದ್ ಸ್ವಲ್ಪ ಯಾವ ಹೋಗಾರ ಸಮಾಧಾನ ಹೋಗ್ರಿ, ಕುತ್ತಾರಿಗೆ ಹಬ್ಬಿಸ್ಕೊಂಡು ಹೋಗ್ಬೇಡ್ರಿ ಮತ್ತ.
ಹಾ ಹಾ.
ಹಾ, ಯಾ ಇಲ್ಲ ಅಂದ್ರೆ ಏನಾಕತಿ, ಇನ್ನೊಂದ್ ಹತ್ತು ನಿಮಿಷ ನಾವು ಹಾಡವ್ರ, ನೀವ ಇಲ್ಲಿ ಇರಾರ್ದರ್ ಕರೆ ಮತ್ ನಮಗೆ ಇಲ್ಲಿ ಶಂತನು ಮಹಾರಾಜ ಯಾವಾಗ ಎಂಟನೇ ಮಗನಿಗೆ ತಗೊಂಡ ಗಂಗಾ ಹೋಗಿಬಿಟ್ಲು.
ಹೌದು. ಹಾ ಹಾ.
ಮುಂದ ಆ ಮಗನಿಗೆ ಸಾಕಿ ಸಲುವಿ ದೊಡ್ಡವನು ಮಾಡಿ ಒಳ್ಳೆಯ ಶಸ್ತ್ರ ಮತ್ತು ಶಾಸ್ತ್ರ ವಿದ್ಯೆಗಳಲ್ಲಿ ಪಾರಂಗತನಾಗಿ ಮಾಡಿಕೊಂಡ.
ಹೌದು.
ಅನೇಕ ಲೆಕ್ಕಶಾಸ್ತ್ರಗಳಲ್ಲಿ ತರ್ಕಶಾಸ್ತ್ರಗಳಲ್ಲಿ ಒಳ್ಳೆಯ ವಿದ್ಯಾ ಬುದ್ಧಿವಂತರನ್ನಾಗಿ ಮಾಡಿ ಮುಂದ ಸತ್ಯವತಿ ಅಂತ ಹೆಣ್ಮಗಳಿಗೆ ಮತ್ತ ಆಕಿ ರೂಪ ಲಾವಣ್ಯ ನೋಡಿ ಆಕಿ ಮೋಹಕ್ಕ ಮರಳಾಗಿ ಶಂತನು ಮದುವೆಯಾಗಾಕ ತಯಾರಾದ ಮಲ್ಲ.
ಹೌದು.
ಕರೆಯಣ ಏನು ಸುಳ್ಳ? ಹಾ ಆಕಿ ಸತ್ಯವತಿ ಯಾರ ಮಗಳಪ್ಪ ಅಂದ್ರ ನಮ್ಮ ನಿಮಗೆ ತಿಳಿಯಂಗ ವಿಚಾರ ಮಾಡ್ಬೇಕಂದ್ರ ಒಬ್ಬ ಮೀನುಗಾರನ ಮಗಳಾಕಿ, ಮಸ್ತೆ ಕಣ್ಣೆ ಆಕಿ.
ಯಾರಿಪ್ಪ? ಹೌದು.
ಆ ಹೆಣ್ಮಗಳಿಗೆ ಮೋಹಗೊಂಡಾಗ ನಾನು ಮದುವೆ ಆಗತ್ತನ ಕರೆ, ನಿನಗೆ ಮೊದಲೊಂದು ಮದುವೆ ಆಗಿ ಒಂದು ಮಗ ಐತಿ, ಮತ್ತ ನಾಳೆ ನನಗ್ ಹುಟ್ಟು ಮಕ್ಕಳಿಗೆ ಪಟ್ಟ ಕಟ್ಲಿಲ್ಲ ಅಂದ್ರ ಅವಾಗ ಕಟ್ಟಿದ್ರ ಮಾಡೋದು ಹೆಂಗ ಅಂತಂದ್ರ ಆಕಿ.
ಹಾ ಹಾ.
ನೋಡ್ರಿ, ಇನ್ನ ಮದುವೆಯಲ್ಲಿ ಐತೋ ಮುಂಜಾನೆ ಐತೋ ಗೊತ್ತಿಲ್ಲ, ಕೈ ಹಿಡಿದ ಮನೆಗೆ ಬರ್ಬೇಕ ಹಿಂಗ್ ವಿಚಾರ ಮಾಡಾಕತ್ತಾಳ.
ಹೌದು.
ಅವಾಗ ಸತ್ಯವತಿಗೆ ಅವ ಹೇಳ್ತಾನ, ಆ ವಿಚಾರ ಮಾಡ್ತಾನ ಅಂತ ತಿಳ್ಕೊಂಡ ಅರಮನೆಗೆ ಬಂದ.
ಏನಂತ?
ನಮ್ಮ ಅಪ್ಪನ ಮನಸ್ಸ ಆ ಸತ್ಯವತಿ ಮೇಲೆ ಆಗೈತಿ ಅನ್ನೋದು. ಮಗ ಮದುವೆಗೆ ವಯಸ್ಸಿನಾಗ ಈ ಕಡೆ ಪೈಲದಕ್ಕೆ ಮಗ ಭೀಷ್ಮ ಬಂದಾನ, ಮದುವೆಗೆ ಮಗನಿಗೆ ಮಾಡೋದು ಬಿಟ್ಟ ಅಪ್ಪ ಮಾಡ್ಕೊಳಕ್ ಹೊಂಟಾನ.
ಬಂದಾನ. ಹೌದು.
ಅವಾಗ ನನ್ನ ತಂದಿ ಈ ಹೆಣ್ಮಗಳ ಮೇಲೆ ಮೋಹಗೊಂಡಿಕ್ಕಿನ ಮದುವೆ ಆಗುತ್ತಾನಂತಾನಂದ್ರ ಆ ಹೆಣ್ಮಗಳು ಏನು ಕರಾರು ಮಾಡ್ಯಾಳ, ನಾಳೆ ತನಗ್ ಹುಟ್ಟು ಮಕ್ಕಳಿಗೆ ಪಟ್ಟಾಧಿಕಾರ ಆಕತಿಲ್ಲ ಅನ್ನೋ ಚಿಂತದ.
ಹೌದು.
ಅದಕ್ಕೆ ನಾ ಏನ್ ವಿಚಾರ ಮಾಡ್ತನೋ, ನಾನು ಪಟ್ಟಾಧಿಕಾರವೂ ಅಲ್ಲಿ ಮತ್ತು ಮದುವೆನೂ ಅಲ್ಲಿ
ಹಾ ಹಾ. ಹೌದು.
ನಿನ್ನ ಮಕ್ಕಳಿಗೆ ನಾನು ಮಾಡ್ತೇನೆ ಅನ್ನತಕ್ಕಂಥ ಮಾತು ಭೀಷ್ಮಾಚಾರ್ಯ ಹೇಳ್ತಾನಲ್ಲಿ.
ಹೌದು.
ನೋಡ್ರಿ, ಅವಾಗ ಭೀಷ್ಮ ಪ್ರತಿಜ್ಞೆ ಅನ್ನತಕ್ಕಂಥದ ತಾನು ಬ್ರಹ್ಮಚಾರಿ ಉಳಿದ ತಂದಿ ಲಗ್ನ ಮಾಡಿದ.
ಹಾ ಹಾ.
ನಾವು ಸಣ್ಣರಿದ್ದಾಗ ವಿಚಾರ ಹೇಳ್ತಿದ್ವಿ, ಎಷ್ಟೋ ಮಂದಿ ಸವಾಲು ಜವಾಬ್ ಹಾಡ್ತಿರು, ಮಗ ಹುಟ್ಟಿ ತಂದಿ ಲಗ್ನ ಮಾಡ್ಯಾನ ಕೇಳರಿ ಪುರುಮನಸಿ ಇಂಥವ್ ಹಾಡುಗಳು ಹಾಡ್ತಿದ್ರು ಅವಾಗ.
ಹೌದು ಹೌದು.
ಆ ಮಗ ಹುಟ್ಟಿ ತಂದಿ ಲಗ್ನ ಮಾಡ್ಯಾನ ಅಲ್ಲ ನೋಡ,
ಹೆಂಗ ಹೆಂಗ ನಾವು ಹತ್ತಿದ್ವಿ ಆಗ.
ಅಪ್ಪನ ಲಗ್ನ ಮಗ ಹೆಂಗ ಮಾಡ್ತಿರ್ಬೇಕು ಅಂತಿದ್ದೀವಿ.
ಹೌದು.
ಇದ್ರ ನಿಜ ತಾತ್ಪರ್ಯ, ಯಾವಾಗ ಭೀಷ್ಮ ಮದ್ವಿ ವಯಸ್ಸಿಗೆ ಬಂದ್ರು ಸುನಿಕ ಆ ಆಸ್ತಿ ಮತ್ತು ಅಂತಸ್ತಿನಗೋಸ್ಕರವಾಗಿ ಇನ್ನೊಂದು ಮಗ ಬೇಕು, ಸಂಸಾರ ಪ್ರಪಂಚ ಮಾಡ್ಬೇಕಂತ ತಿಳ್ಕೊಂಡು ಎರಡನೇ ಕುಟುಂಬಕ್ಕಾಗಿ ಯಾವಾಗ ಶಂತನು ಮಹಾರಾಜ ಭೀಷ್ಮನ ತಂದೆ ತಯಾರಾಗ್ತಾನ, ಅವಾಗ ಇಬ್ರು ಮಕ್ಕಳು ಸತ್ಯವತಿ ಹುಟ್ಟಿದ್ರು.
ಹೌದು.
ಅವ್ರು ಯಾರ್ಯಾರು?
ಯಾರ್ಯಾರಿಪ್ಪ?
ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ.
ಹೌದು.
ಚಿತ್ರಾಂಗದ ವಿಚಿತ್ರ ವೀರ್ಯ. ಇದ್ರಾಗ ಚಿತ್ರಾಂಗಗೆ ಏನಾತಪ್ಪ ಅಂದ್ರ ಬಾಲ್ಯದೊಳಗ ಯಾವುದೋ ಒಂದು ರೋಗ ಕೂಡಿ ಇವ ಸತ್ತ.
ಏನಾತ್ರಿಪ್ಪ? ಹಾ ಹಾ.
ನನ್ನ ದೊಡ್ಡ ಮಗ ಸತ್ತ, ಇನ್ನು ಸಣ್ಣ ಮಗನಿಗೆ ಪಟ್ಟಾಧಿಕಾರ ಮಾಡ್ಬೇಕು, ಮದುವೆ ಮಾಡಿ ಅಂತ ತಿಳ್ಕೊಂಡ ಆ ಸತ್ಯವತಿ ಮತ್ತು ಶಂತನು ಮಹಾರಾಜ ಅವರ ದೊಡ್ಡಣ್ಣ ಭೀಷ್ಮನ್ ಕೊಡಿ ತಯಾರು ಮಾಡುವ ಹೊತ್ನ್ಯಾಗ ಏನಾಯ್ತಪ್ಪ ಅಂದ್ರ,
ಹೌದ್. ಏನ್ರಿಪ್ಪ?
ಸಗರ ನಾಡಿನ ರಾಜ ಒಬ್ಬ ಸ್ವಯಂವರ ಇಟ್ಟಿದ, ಕನ್ಯಾ ಸ್ವಯಂವರ.
ಹೌದು.
ಅವನಿಗೆ ಮೂರು ಮಂದಿ ಹೆಣ್ಣು ಮಕ್ಕಳು, ಅಂಬೆ, ಅಂಬಾಲಿಕೆ ಮತ್ತು ಅಂಬ.
ಹಾ ಹಾ.
ಮೂರು ಮಂದಿ, ಅಂಬ, ಅಂಬೆ ಮತ್ತು ಅಂಬಾಲಿಕೆ.
ಹೌದ್.
ಇದ್ರೊಳಗ ನನ್ನ ತಮ್ಮನಿಗಾಗಿ ಆ ಸ್ವಯಂವರ ನಾನೇ ಗೆದ್ದು ತರಬೇಕಂತ ತಿಳ್ಕೊಂಡ ಭೀಷ್ಮ ಹೋಗಿ ತಮ್ಮನಿಗೋಸ್ಕರ ಗೆದ್ದ ಮೂರು ಮಂದಿ ಹೆಣ್ಮಕ್ಳನ್ನ ತಂದು ಲಗ್ನ ಮಾಡಾಕ ತಗೊಂಡು ತನ್ನ ಅರಮನೆಗೆ ಬಂದ.
ಹೌದ್.
ಅರಮನೆಗೆ ಬಂದಾಗ ಆ ಭೀಷ್ಮಾಚಾರ್ಯ ಆ ಮೂರು ಹೆಣ್ಮಕ್ಳನ್ನ ತಗೊಂಡು ಬಂದಿದ್ದ. ಆ ಮೂರು ಮಂದಿ ಹೆಣ್ಮಕ್ಳು ಮೊದಲನೇದಕ್ಕೆ ಅಂಬ ಅಂತ ಕತ್ತಾಳ. ಅಲ್ಲ, ನಾನೊಬ್ಬನ ಮನದೊಳಗ ಪ್ರೀತಿ ಮಾಡಿದ್ದೆ, ಒಬ್ಬ ಪರಪುರುಷನ ಜೊತೆಗೆ ನಾನು ಮನಸ್ಸು ಮಾಡಿ ಅವನೇ ಮದುವೆ ಮಾಡ್ಬೇಕಂತ ತಿಳ್ಕೊಂಡು ನಾನು ಮನಸ್ಸು ಮಾಡಿದ್ದೆ.
ಹಾ ಹಾ.
ಆದ್ರೆ ನೀ ಮೂರು ಮಂದಿನ ತಂದ ಒಂದು ಗಂಡಗ ನೀನು ಮದುವೆ ಮಾಡಾಕ ನಿಂತ ನಿನ್ನ ತಮ್ಮನಿಗೋಸ್ಕರವಾಗಿ ನಾನು ಪ್ರೀತಿಸ್ತಕ್ಕಂತ ಪುರುಷನನ್ನು ಬಿಡಬೇಕಾಯ್ತು ಅಂತ ತಿಳ್ಕೊಂಡು ಕಣ್ಣೀರು ಹಾಕಾಕತ್ರು. ಆಕೆ ಕಣ್ಣೀರಿಗೆ ಕರಗಿ ಭೀಷ್ಮಾಚಾರ್ಯ ತನವಾಗ, ನನ್ನ ತಮ್ಮಗೆ ಹೆಂಗೋ ಇಬ್ರು, ಆಕೆ ಒಬ್ಬ ಆದ್ರೂ ಇಬ್ರು ಉಳಿತಾರ.
ಏನತ್ತ?
ಒಂದ ಗಂಡನ ಮೇಲೆ ಅಂದ್ರೆ ಇನ್ನೊಂದು ಪುರುಷರ ಮೇಲೆ ಈಕೆ ಮನಸ್ಸು ಮಾಡಿ ಅಂದ್ರೆ ನನ್ನ ಮನೆಯಾಗ ಬೇಡ, ನಾಳೆ ನನ್ನ ಅರಮನೆಗೆ ಅಥವಾ ನನ್ನ ರಾಜ್ಯಕ್ಕೆ ಧಕ್ಕೆ ತರಬಹುದು ಅಂತ ತಿಳ್ಕೊಂಡ ಆಕೆ ಅವನ ಮೇಲೆ ಮನಸ್ಸು ಮಾಡಿ ಅವನ ಮನೆ ಸೇರಿಸಿದು.
ಹೌದ್.
ಹೊಡಮಳೆ ಈ ಅಂಬೆ ಮತ್ತು ಅಂಬಾಲಿಕನನ್ನ ತನ್ನ ತಮ್ಮ ವಿಚಿತ್ರ ವೀರ್ಯಗ ಮದುವೆ ಮಾಡಿದ್ರ.
ಹೌದ್.
ವಿಚಿತ್ರ ವೀರ್ಯಗ ಮದುವೆ ಮಾಡೋಟ್ರಾಗೆ ಅವನಿಗೆ ಮಹಾರೋಗ ಬಂದ ಮಕ್ಕಳಾಗ್ಲಾರ್ದ ಅವನು ಸತ್ತ.
ಹೌದೌದು.
ವಂಶ ಬೆಳಿತನ ಬೆಳಿಲಿಲ್ಲ.
ಬೆಳಿಲಿಲ್ರಿಪ್ಪ.
ಅವಾಗ ಅಲ್ಲಿ ಏನ್ ಮಾಡ್ತಾನಂದ್ರ ಭೀಷ್ಮ ವ್ಯಾಸರನ್ನ ಕರೆಸಿ ಅನುಗ್ರಹ ಮಾಡ್ತಾನೆ.
ಹಾ ಹಾ.
ವ್ಯಾಸರನ್ನ ಕರೆಸಿ ಅನುಗ್ರಹ ಮಾಡೋದ್ನಾಗ ಅಂಬೆಗೆ ಧೃತರಾಷ್ಟ್ರ ಹುಟ್ಟಿದ, ಅಂಬಾಲಿಕೆಗೆ ಪಾಂಡುರಾಜ ಹುಟ್ಟಿದ.
ಹೌದ್. ಹಾ ಹಾ.
ಇವರು ಸೇವಾ ಮಾಡಕ್ ಒಬ್ಬಾಕಿನ ಹೆಣ್ಮಗಳಿದ್ರು, ಆಕಿಗೆ ವಿದುರ. ಹೆಂಗ್ ವಿಚಾರ ಕೇಳ್ರಿ, ಧೃತರಾಷ್ಟ್ರ ಈಗ ನಾವು ಸಂಸಾರ ಪ್ರಪಂಚ ಮಾಡ್ತೀವಿ.
ಹೆಂಗ್ರಿಪ್ಪ? ಮಾಡ್ತೀವಿ.
ಒಂಬತ್ತು ದಿನ ಒಂಬತ್ತು ತಿಂಗಳು ಒಂಬತ್ತು ದಿನಗಳ ಪರ್ಯಂತರವಾಗಿ ತಾಯಿ ಗರ್ಭದಾಗಿದ್ದ ಶಿಶು ಬೆಳೀತೈತಿಪ್ಪ ಅಂದ್ರ, ಅದಕ್ಕಿಂತ ಪೂರ್ವ ಮೂರು ತಿಂಗಳದೊಳಗ ಆ ಮೂವತ್ತಾರು ತಿಂಗಳ ಕಾಲ ಒಂದು ಪುರುಷನಲ್ಲಿ ವೀರ್ಯ ತಯಾರಾಗಿ ಬರ್ಬೇಕಾದ್ರ ನಮ್ಮ ಭಾವಗಳು ಹೆಂಗಿರ್ಬೇಕು, ನಮ್ಮ ಮನಸ್ಸು ಹೆಂಗಿರ್ಬೇಕು, ಶುದ್ಧೀಕರಣ ಸ್ವಚ್ಛವಾಗಿರ್ಬೇಕು.
ಹೌದು. ಹೆಂಗ್ರಿಪ್ಪ? ಹೌದು ಹೌದು.
ಅವಾಗೇನು ನಿನ್ನಲ್ಲಿ ಮೂಡಿರ್ತೈತಿ ಆ ಪಿಂಡ, ಆ ನಿನ್ನ ಭಾವ ಸ್ವಚ್ಛ ಇದ್ರನ ನಾಳೆ ಹುಟ್ಟು ಮಕ್ಕಳು ಸ್ವಚ್ಛ ಹುಟ್ಟುತ್ತಾವ, ಇಲ್ಲಂದ್ರೆ ಹಿಂಗ ಕರ್ಗ ಹುಟ್ಟುತ್ತಾವ ನೋಡ.
ಹೌದು. ಇಂಥ ಕರ್ರೆ ಹುಟ್ಟ ಕಣ್ಣು ಕತ್ಲೆ ಕಾಣಲ್ಲ.
ಮಣ್ಣು ತಿಂದಾಗಿರ್ಬೇಕಂತೆ. ಅದೇ ಕೆಂಪು ಮಣ್ಣು ತಿಂದ್ರೆ ಈ ಕಡೆ ಚಿಕ್ಕೋಡಿ ಬಾಗಲು ಹಂಚಿಂದು
ನಡೀತಿತ್ಲ.
ಹೇಳ್ಬೇಕಾಗೈತಿ. ಇನ್ನು ನಿಮ್ಗೆ ನಗಿ ಬರ್ತದ ಖರೆ, ಭಾವ ನಮ್ದು ಹೆಂಗಿರ್ತದ ಅವು ಮಕ್ಕಳ ಮೇಲೆ ಪರಿಣಾಮ ಬೀರ್ತಿರ್ತಾವ. ಇಲ್ಲಿ ಧೃತರಾಷ್ಟ್ರನ ತಾಯಿ ಅಂಬೆ ವ್ಯಾಸರ ಅನುಗ್ರಹ ಮಾಡಕ್ ಬಂದಾಗ ಈಕೆ ಏನ್ ಮಾಡಿದ್ಲು?
ಹಾ ಹಾ ಏನ್ ಮಾಡಿಲ್ರಿಪ್ಪ?
ಆ ಅನುಗ್ರಹ ಮಂತ್ರ ತಗೋಬೇಕಾದ್ರೆ ಈಗ ಹೋಗಿ ಸುಮ್ ಕಣ್ಣು ಮುಚ್ಚಿ ತಗೊಂಡ್ರಂತ.
ಹಾ ಹಾ ಕಣ್ಣು ಮುಚ್ಚಿ.
ಏನ್ ಯಾಕೆ ನೀರು ಬರಕ ಸುಮ್ ಕಣ್ಣು ಮುಚ್ಚಿ ತಗೊಂಡಿದ್ದಕ್ಕಾಗಿ ಆಕಿ ಮಗ ಕುಟ್ಟು ಹುಟ್ಟಬೇಕ, ಕುಟ್ಟು ಹುಟ್ಟಿದ.
ಹೌದು ಹೌದ್ರಿಪ್ಪ, ಕುಂಡು ಹುಟ್ಟು.
ಇನ್ನ ಪಾಂಡುರಾಜನ ತಾಯಿ ಅಂಬಾಲಿಕೆಗೆ ಪಾಂಡುರಾಜ ಹುಟ್ಟತಾನ. ಈ ಹೆಣ್ಮಗಳೇನು ಅಂಬೆ ಮತ್ತು ಅಂಬಾಲಿಕೆಗೆ ಸೇವಾ ಮಾಡಕ್ ಮತ್ತೊಬ್ಬ ಹೆಣ್ಮಗಳಿದ್ದು ಆಕೆಗೂ ದಾಸಿಗೆ ಆಶೀರ್ವಾದ ಮಾಡಿದಾಗ ಆ ಹುಟ್ಟಿರ್ತಕ್ಕಂಥ ಮಗನೇ ವಿದುರ. ಅವ ಅತ್ಯಂತ ಚತುರವಾಗಿರ್ತಕ್ಕಂಥ. ನೋಡ್ರಿ ನೀವು, ಪ್ರಧಾನಮಂತ್ರಿ ಮ್ಯಾಲ್ದಾನಂದ್ರ ಅವನ ಕೈಯಾಗ ನಾಲ್ಕು ಮಂದಿ ಬೌಡಿಗಾಳುಗಳು ಇರ್ತಾರ.
ಹೌದ್. ಹಾ ಹಾ ಇರ್ತಾರ್ರಿಪ್ಪ.
ಅವರೆಲ್ಲ ಹೇಳ್ತಿರ್ತಾರ, ಸಾಹೇಬ್ರ ಇವತ್ತು ಕರ್ನಾಟಕದಾಗ ಹೋಗ್ಬೇಕಾಗ್ಯದ, ಹಾ ಇಲ್ಲಿ ಹಿರೇಕೋಡಿ ಜಾತ್ರೆ ಮಾಳಿಂಗರಾಯನ ಜಾತ್ರೆಗೆ ಬರ್ಬೇಕಾಗ್ಯದ, ಪ್ರಧಾನಮಂತ್ರಿ ಎಲ್ಲ ಟಿಪಿ ಹಾಕಿ ಕೊಡೋರು ಅವರಲ್ಲ.
ಹೌದ್. ಹಾ ಹಾ
ಹಂಗ ಆ ದಾಸಿ ಏನು ಚತುರ ಇದ್ರು ಅಂತ ಬುದ್ಧಿವಾನ ಮಗ ವಿದುರು ಹುಟ್ಟಿದ. ಮುಂದೆ ಕಾಲಾಂತರದೊಳಗೆ ಏನಾಗ್ತದ ಅಂದ್ರ
ಏನಾತ್ರಿಪ್ಪ?
ಆ ಇವರಿಂತ ಈ ಕೌರವರು ಪಾಂಡವರು ಮುಂದೆ ಉದ್ಭವ ಆಗ್ತಾರ.
ಹೌದ್
ಇಲ್ಲಿ ಕೌರವರು ಪಾಂಡವರು ಉದ್ಭವ ಆದ್ರ ಈ ಕೌರವರಿಗೆ ನೂರೊಂದು ಮಂದಿ ಮಕ್ಕಳಂದ್ರ ಧೃತರಾಷ್ಟ್ರಗ ಪಾಂಡುರಾಜಗ ಐದು ಮಂದಿ ಮಕ್ಕಳು ಹುಟ್ಟಿ ಬರ್ತಾರ.
ಹೌದ್.
ಆ ಐದು ಮಂದಿ ಮಕ್ಕಳ ನಾವು ಇಬ್ರು ಇನ್ನಿದ್ರು ಸಾಕು ಸರಿ, ಇಬ್ರು ಅಂದ್ರು ಮೂರು ಮಂದಿ. ಪಾಂಡವರಿಗೆ ಐದು ಮಂದಿ ಬಂದ್ರು, ಕೌರವರಿಗೆ ನೂರ ಒಂದು ಮಂದಿ ಹುಟ್ಟಿ ಬಂದ್ರ.
ಹಾ ಹಾ ಹುಟ್ಟಿ ಬಂದ್ರಿಪ್ಪ.
ಈ ಕಡೆ ಶಿವರಾಯ್ ಸರ್ ಕಡೆ ಹೋಗೋಣ ಬರೀ ನಿಂದ ಏನ್ ಮಾಡ್ದನ ಬ್ಯಾಡಿಲ್ಲ.
ನಿಂದೇನ್ ಮಾಡ್ಬೇಕ್ರಿ?
ಯಾವಾಗ ಪಾಂಡವರು ಕೌರವರು ಮಕ್ಕಳು ಹುಟ್ಟಿದ ಮೇಲೆ ವಿದ್ಯಾಭ್ಯಾಸಕ್ಕೆ ಸಾಕು ದ್ರೋಣಾಚಾರ್ಯ ಗುರುಗಳನ್ನ ತಂದಿಟ್ರಿ ಸರ.
ಹಾ ಹಾ ದ್ರೋಣಾಚಾರ್ಯ ಗುರುಗಳ್ರಿಪ್ಪ.
ದ್ರೋಣಾಚಾರ್ಯ ಗುರುಗಳಿಗೆ ತಂದಿಟ್ಟಾಗ ಏಕಲವ್ಯ ಅಂತಕ್ಕಂತ ಒಬ್ಬ ಬಂದ, ಗುರುವೇ ನನಗೆ ನೀ ವಿದ್ಯಾಧಾರಣ ಮಾಡಂತ ತಿಳ್ಕೊಂಡ ಆ ದ್ರೋಣಾಚಾರ್ಯ ಗುರುಗಳ ಬಲ್ಲೆ ಬಂದಾಗ ದ್ರೋಣಾಚಾರ್ಯ ಗುರುಗಳ ಜ್ಞಾನ ಒಂದೋ ಏನು ಎರಡು?
ಹೌದ್. ಏನಾಯ್ತ್ರಿಪ್ಪ? ಸಮನು
ಆ ಈಗ ಸಾಲಿ ಒಳಗಲ್ಲಿ ವೀರೇಶ್ ಗುರುಜಿಗಳು ಶಿಕ್ಷಕರದಾರ, ನಾವು ಶಿಕ್ಷಕರದೀವಿ ಅಂದ್ರೆ ಏನು ಜಾತಿ ನೋಡಿ ಸಾಲಿಗೆ ಅಡ್ಮಿಷನ್ ತಗೋಬೇಕಂದ ನಾವು?
ಏನಿಲ್ರಿ, ಎಲ್ಲಾ ಜಾತಾರ.
ಆ ಹೆಣ್ಣಿರ್ಲಿ ಗಂಡಿರ್ಲಿ ನಮ್ಮ ಸಾಲಿಗೆ ಏನಿರ್ತತಿ ಮಕ್ಕಳ ಸಂಖ್ಯೆ ಮಾತ್ರ ನೋಡ್ಬೇಕಾಗ್ಯದ, ಅವ್ರಿಗೆ ಶಿಕ್ಷಣ ಕೊಡ್ಬೇಕಾಗ್ಯದ, ಗುರುವಿನ ಕರ್ತವ್ಯ ಅದ.
ಹೌದ್. ಕರ್ತವ್ಯ ರೀ.
ಮತ್ತ ಅದು ಬಿಟ್ಟು ನಾವು ಮತ್ತೊಬ್ಬರಿಗೆ ವಿದ್ಯಾ ಕಲಿಸಂಗಿಲ್ಲ, ರಾಜ್ಯದ ಮಕ್ಕಳಿಗೆ ಅಟ್ಟ ಅಂತ ತಿಳ್ಕೊಂಡು ದ್ರೋಣಾಚಾರ್ಯ ಗುರುಗಳು ಹೊರಗೆ ಹಾಕ್ತಾರ.
ಹಾ ಹಾ
ಮತ್ತೆ ಎಂತ ಜ್ಞಾನಿ ಇದ್ರ ಏನ್ ಮಾಡುದ್ರಿ ಸರ್?
ಏನ್ ಮಾಡುದ್ರಿ ಅಂತ ಜ್ಞಾನಿ ಇದ್ದಾರ?
ನಮ್ಮಲ್ಲಿ ನೀವು ಅಟ್ಟ ಕಲಿಬೇಕು, ಕರಿಮಾರಿ ಅವ್ರು ಬರಬಾರ್ದು.
ಹೌದ್
ದಕ್ಷಿಣ ಆಫ್ರಿಕಾದವ್ರಿಗೆ ಹಿಂದೆ ಹೊರಗಿಟ್ಟಿದ್ರಲ್ಲ, ಮಹಾತ್ಮ ಗಾಂಧಿ ಹೋಗಿ ಇದ್ರ ಮಾಡಿ ಬಂದು ಗೊತ್ತಿಲ್ಲ.
ಹೌದು ಹೌದ್ರಿ.
ಹಂಗ ವಿಚಾರ ನೋಡ್ಬಂದ್ರ ತಮ್ಮ. ಆ ಆ ಜ್ಞಾನವಂತರ ಅನ್ನೋದು ಹೆಂಗ್ ಕಾಕ? ಆ
ನಾಕ್ ಬರಂಗಿಲ್ರಿಪ್ಪ.
ನೋಡ್ರಿ, ಮಕ್ಕಳೆಲ್ಲ ನಮ್ಮದಾವು. ಆ ಮಕ್ಕಳೊಳಗೆ ಭೇದ ಹುಡುಕಿ ಹೇಳ್ತೀವಪ್ಪ ಅಂದ್ರ ಆಕಿಗೆ ತಾಯಿ ತಂದೆ ಅನ್ನೋದನ್ನ ಆ ಹಂಗ ವಿಚಾರ ಬರ್ತದ. ಜ್ಞಾನ ಅನ್ನತಕ್ಕಂಥದ್ದನ್ನ ಭೇದಕ್ಕೆ ಹಚ್ಚದ ಒಮ್ಮೆ.
ಹೌದು.
ಎಷ್ಟೋ ಮಂದಿ ಬ್ರಾಹ್ಮಣರೊಳಗ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ನಮ್ಮಿಮ್ಮೊಳಗೆ ಯಾರು ತೀರ್ಕೊಂಡ್ರಂದ್ರ ಪುಣ್ಯತಿಥಿ ಅಂತ ಮಾಡ್ತೀವಿ, ಮಾಡ್ತೀವಿಲ್ಲ.
ಹೌದು, ಮಾಡ್ತೀರಿಪ್ಪ.
ಬ್ರಾಹ್ಮಣರೊಳಗೆ ಏನ್ ಮಾಡ್ತಾರೆ, ಸರತ್ ಅಂತೇಳಿ ಮಾಡ್ತಾರೆ ವರ್ಷಕ್ಕೊಮ್ಮೆ, ಅವ್ರ ಹಿರಿಯರಿಗೆ ಮಾಡೋದಂತ ಮಾಡ್ತಾರೆ.
ಹೌದು. ಹಾ ಹಾ.
ಅವಾಗ ಏಕನಾಥ್ ಮಹಾರಾಜರು ಅಲ್ಲೇ ಆ ಓಣ್ಯಾಗ ಕೆಲಸ ಮಾಡ್ಕೋತ ಅವರು ಅಡ್ಡಾಡ್ತಿದ್ರು, ಕೆಲಸ ಬಗ್ಸಿ ಮಾಡ್ಕೋತಿರ್ಬೇಕಾದ್ರ ಅವರಂದ್ರು, ಬ್ರಾಹ್ಮಣರ ಮನೆಯಾಗ ಅಡಿಗೆ ನಡ್ದೈತಿಪ್ಪ ಅಂದ್ರೆ ಇಂಥ ಸುವಾಸನೆ ನೋಡಿ ಅವನಿಗೆ ಇಂಥ ಅಡಿಗೆ ನನ್ನ ಬಾಯಾಗ ಯಾವಾಗ ಬೀಳ್ತೈತಿ ಓಯಪ್ಪ ದೇವರ ತಂದ ಪಾಂಡುರಂಗನ ನೆನಸಾಕತ್ತಿದಂತ.
ಏನಂತ? ಹೌದು.
ಇದು ಚಿಂತೆಯಾಗಿ ಜೋಡಿ ಇದ್ದವ್ರು ಏನಂದ್ರು, ಏ ನಡಿ ಹಾಕಾರ ಹೋಗೋಣ ಅಂತ ತಿಳ್ಕೊಂಡು ಏನ್ ಮಾಡಿಬಿಟ್ರ, ಅಲ್ಲಿ ಶಿರ್ಕಂಡೆ ಕರ್ಕೊಂಡು ಊಟಕ್ಕೆ ಹೋದ್ರಂತ.
ಹಾ ಹಾ.
ಊಟಕ್ಕೆ ಹೋದ್ರೆ ಎಲ್ಲಾ ಬ್ರಾಹ್ಮಣರಂದ್ರು, ಏ ಇವ ನಿಮ್ಮ ಮನೆ ಆಳ ಮನುಷ್ಯ,
ಆಳ ಮನುಷ್ಯ,
ನಮ್ಮ ಜೊತೆ ಕೂತು ನಮ್ಮ ಪಂತ್ಯಾಗ ಊಟ ಮಾಡ್ತಾನಂದ್ರೆ ಈ ಮಕ್ಕಳು ವಾಯು ಇರು ತಿಳ್ಕೊಂಡು ಎಲ್ಲಾರು ಎದ್ದು ಹೊರಗೆ ಹೊಂಟ್ರ.
ಹಾ ಹಾ.
ಎದಕ್ಕೆ ನಮ್ಮ ಜೋಡಿ ಆಳ ಮನುಷ್ಯನ ಉಣಿಸೋದಂದ್ರೆ ಎಲ್ಲಿ ನ್ಯಾಯ ನಡಿ ಅಂತ ತಿಳ್ಕೊಂಡು ಊಟ ಬಿಟ್ಟು ಎಲ್ಲಾರು ಹೊಂಟ್ರಿ.
ಎದಕ್ರಿಪ್ಪ?
ಊರಿಗೆ ಊರೇ ಎಲ್ಲ ಬ್ರಾಹ್ಮಣರು, ಎಲ್ಲ ಪುರೋಹಿತಶಾಹಿ ಮಣಿತನ ಎಲ್ಲಾರು ಎದ್ದು ಹೊಂಟ್ರು.
ಹೌದು.
ಅವಾಗ ಏಕನಾಥ ಮನೆಯಾಗ ಏನು ಸಿರ್ಕಂಡೆ ಕೆಲಸ ಆಗಿ ದುಡಿತಿದ್ದ ಅವ ಆತನ ಏನಂತ, ಅಲ್ಲ ಎಲ್ಲಾರು ಎದ್ದು ಹೊಂಟ್ರು, ಮಾಡಿದವರಿಗೆ ಉಳಿತೀನಿ. ಈಗ ನೋಡಿ ಇಂಥ ದೊಡ್ಡ ಜಾತ್ರೆ, ಜಾತ್ರೆಯಾಗ ಖರ್ಚು ಮಾಡಿದಕ್ಕೆ ಜನ ಬಂದ್ರೆ ಚಲೋ, ಮತ್ತೆ ಜನನ ಬರ್ಲಿಕ್ಕೆ ಮಾಡುದು ಹೆಂಗ?
ಏನು ಮಾಡೋದು?
ಲಕ್ಷ ಗಟ್ಟಲೆ ಅಡಿಗೆ ಖರ್ಚು ಮಾಡ್ಯಾರ, ಯಾರೂ ಬರ್ಲಿಲ್ಲ ಅಂದ್ರೆ ಹೆಂಗ್ ಮಾಡುದು ತಿಳ್ಕೊಂಡ ಮನ್ಯಾಗ ಆ ಮಾಲಕರಿಗೆ ಚಿಂತೆ ಆತು. ಅವಾಗ ಅವ್ರ ಮನ್ಯಾಗ ಕೆಲ್ಸಕ್ಕಿಂತ ಸಿರ್ಕಂಡೆ ಏನು ಊಟಕ್ಕೆ ಕೂತಿದ್ದ ಅವ ಅಂದ, ನೀವ್ ಏನ್ ಮಾಡೋರ್ದ್ರಿ, ಹಿರಿಯರಿಗೆ ಉಣಿಸೋದೈತಿ.
ಹಾ ಹಾ. ಏನಂತ್ರಿ? ಹೌದು.
ಹಿರಿಯರಿಗಂದ್ರ ಓಣ್ಯಾನವ್ರಿಗೆ ಯಾಕೆ ತಂದರಿ?
ಹಾ ಹಾ.
ಏಸ್ ವರ್ಷದಿಂದ ನಿಮ್ ಹಿರಿಯರ ಸತ್ತಾರ ನೋಡಿ ಗೋರ್ಯಾಳಕ ಅವ್ರನ್ನೇ ತರ್ತನ ಬಾ ಅಂದವ.
ಹೌದು. ಹಾ ಹಾ.
ಏಸ್ ವರ್ಷ ಹಿಂದ ಸತ್ತಾರ, ನೂರು ವರ್ಷ ಇಲ್ಲಿ ಹಿಂದೆ ಎಲ್ಲಾರು ತಗೊಂಡು ಬಂದ್ರಿ, ಎಲ್ಲಾರು ಬಂದು ಕೂಡಲೇ ನೋಡ್ರಿ, ನಾ ಬಂದು ನೀ ಬಂದು ನೂರಾರು ಮಂದಿ ತಂದು ಪಂಕ್ತಿ ಕುಂಡಿಸಿ ಬೋಲಾ ಪುಂಡಲೀಕ ವರದರ ವಿಠಲ ಶ್ರೀ ಜ್ಞಾನದೇವ್ ತುಕಾ
ರಾ.
ಹಿಂಗ ಮಂತ್ರ ಅಂತ ಬಿಟ್ರು. ನಿಮ್ ಮುಂದೆ ಹೇಳ್ತೀನಿ, ಎಲ್ಲ ಬಿಟ್ಟು ಹೋಗಿಲ್ಲ ಬ್ರಾಹ್ಮಣರ.
ಹಾ ಹಾ.
ಯಪ್ಪ ನಾವ್ ಯಾರು ಹೋಗಿಲ್ಲ, ಅಲ್ಲಿ ಹೋಗಿಲ್ಲ, ಸಂಕಲ್ಪ ಬಿಟ್ಟು ಊಟ ಮಾಡ್ತೀರಿ ಯಾರ್ದಾರು ತಿಳ್ಕೊಂಡ ಒಂದು ಬಾಗಲ್ದಾಗ ಹಣಿಕೆ ಆಗ್ತೈತಿ, ಒಂದು ಕಿಟಕಿಯಾಗ ಹಣಿಕೆ ಆಗ್ತೈತಿ, ಒಂದು ಮ್ಯಾಲ ಬಂದ್ ಹಣಿಕೆ ಆಗ್ತತಿ.
ಹೌದು.
ನೋಡ್ತಾರ, ಯಪ್ಪ ಇವ್ ನಮ್ಮ ಮುತ್ಯಾನು ಸತ್ತ ಆರು ತಿಂಗಳಿಗೆ ಅವ ಹೆಂಗ ಬಂದ, ಇವ್ ನಮ್ಮ ಅಪ್ಪ ಅಲ್ಲಿ ಚಾಲು ಮಾಡಿದ್ರು.
ಹಾ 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 ಹಾ.
ಅಂದ್ರ ಜ್ಞಾನ ಭೇದಕ್ಕೆ ಹಾದಿ ಮಾಡಿ ಕೊಡ್ತೈತ್ರಿ ಸರ್.
ಹೌದು.
ಯಾಕ ಬೇಕಾದಂತ ಜ್ಞಾನಿದಾನಂದ್ರು ಸುದಿಕ, ಬೇಕಾದಂತ ತಿಳಿದಾವದಾನಂದ್ರು ಸುದಿಕ, ಸಹಜ ಒಂದು ಸೂಕ್ಷ್ಮ ಹೇಳ್ತಾನೆ. ಯಾವ ವಿಮಾನಕ್ಕೆ ಹೋಗ್ಬೇಡ್ರಿ, ಟ್ರೈನಿಗೆ ಹೋಗ್ಬೇಡ್ರಿ, ಒಂದು ಬಸ್ನ್ಯಾಗ ಹೋಗ್ರಿ ನೀವು.
ಹೌದು.
ನೀವು ಅಗ್ನಿ ಪಾಶ್ ಅರಿವೆ ಹಾಕೊಂಡು ಸ್ವಚ್ಛ ಹಿಂಗ್ ಕೂತಿದ್ರಿಪ್ಪ ಅಂದ್ರೆ ಒಂದು ಗಾಗಾಡ ಮುದುಕ ಅಥವಾ ಮುದುಕಿ ಬರ್ತಾರೆ, ಏ ಜಾಗ ಕೊಡ ನನಗಂದ್ರೆ ಮುಂದ್ ಹೋಗ ಕಡೆ ತರ.
ಹೈಪ ಇದ್ರ ಅಂದ್ರ ಹಾ
ಆ ಇದೇನು ಮುಂದ್ ಹೋಗ ಕಡೆ ತರ, ಇದೇ ಅಜ್ಞಾನ.
ಇದೇ ಅಜ್ಞಾನ್ರಿಪ್ಪ.
ಇದ ಜ್ಞಾನ ಅಂತಕ್ಕಂಥದ್ದು ಭೇದ ಮಾಡಕ್ ಹಸ್ತದ ಬರ್ತೈತಿಲ್ಲ.
ಹೌದು.
ಆ ಒಬ್ರು ಬಂದ್ರಂತ ಬಸ್ನ್ಯಾಗ, ಹೊಟ್ಲೆ ಇದ್ಲು ಅಂತ ಹೆಣ್ಮಗಳು.
ಹೌದು.
ಹೌದು, ಹೊಟ್ಲೆ ಇದ್ಲು ಅಂತ. ಅದಕ್ಕಿಂತ ಮೊದಲು ಒಬ್ಬ ಮುದುಕ್ ಬಸ್ನ್ಯಾಗ ಬಂದತ್ತ.
ಹಾ ಹಾ.
ಈಗ ನಮ್ಮ ಚಿಕ್ಕೋಡಿ ಕಾಲೇಜ್ ಹುಡುಗರು ಹೋಗ್ತಾವಲ್ಲ, ಕಾಲೇಜ್ ಹೋಗೋ ಟೈಮ್ದಾಗ ಹುಡುಗರು ಮುಂದಿನ ಸ್ಟಾಪಿಗೆ ಒಬ್ಬ ಮುದುಕ್ ವಯಸ್ಸಾದ ಹತ್ತಿದಂತ, ತಮ್ಮ ಅಲ್ಲೇನು ಬರ್ದಾರೋ ಬಸ್ ಮೇಲೆ ಬೋರ್ಡ್ ಮೇಲೆ ಅಂತನಂತ, ದಯವೇ ಧರ್ಮದ ಮೂಲವಯ್ಯ, ಮುಂದ ದಯ ಬೇಕು ಸಕಲ ಪ್ರಾಣಿಗಳಲ್ಲಿ.
ಹೋಗ್ತಾವು. ಹಾ ಹಾ. ಮೂಲವಯ್ಯ. ಹಾ ಹಾ.
ಹಂಗಾರ ಹುಡುಗ ತಿಳ್ಕೊಂಡ, ಮುತ್ಯಾನ ಯಾಕೆ ಓದ್ಸಿನ, ನಾವೆಲ್ಲ ಕೂತೀವಿ ಹರಿದವರು, ಅವ ಮುತ್ಯ ನಿಂತಾನ ಅಂದ್ರ ದಯ ಬೇಕು, ದೈವೇ ಧರ್ಮದ ಮೂಲವಯ್ಯ ಅಂದ್ರ ನಾ ಸೀಟ್ ಬಿಟ್ಟು ಕೊಡ್ಬೇಕೆ ಮುತ್ಯಾಗ ತಿಳ್ಕೊಂಡ ಏನ್ ಮಾಡಿದವ ಹುಡುಗ ಎದ್ದ, ಮುತ್ಯ ನೀವು ಕುಂಡ್ರಿ ಅಂದ.
ಹೌದು. ಹೌದು. ಏನ್ ಮಾಡಿದ್ರಿಪ್ಪ? ಹೌದು.
ಇಲ್ಲಿ ಕೂತಾನ ವಯಸ್ಸಾದ ಮುತ್ಯ, ಇಂತ ಕೂತ ಹುಡುಗ ನಿಂತು ಕೆಲವೊಂದಿಟ್ಟು ನಾಲ್ಕು ಕಿಲೋಮೀಟರ್ ಹೋದ ಕೂಡಲೇ ಒಬ್ಬಾಕಿ ವಯಸ್ಸಾದ ಹೆಣ್ಣು ಅಂದ್ರ ತುಂಬು ಗರ್ಭವತಿಯಾಗಿರ್ತಕ್ಕಂಥ ಡಿಲೆವರಿಗೆ ದವಾಖಾನಿಗೆ ಹೊಂಟಂತ ಹೆಣ್ಮಗಳು ಬಂದಳ್ರಿ ಆಕಿ.
ಹಾ ಹಾ. ಬಂದ್ರು.
ಫುಲ್ ಬ್ಯಾನೇರಿ ಎದ್ದಾವ, ಈಗೇನ ಕ್ಷಣದಾಗ ಡೆಲಿವರಿ ಆಗ್ಬೇಕಂತ ಪರಿಸ್ಥಿತಿ ಐತಿ.
ಹೌದು.
ಆ ಹೆಣ್ಮಗಳು ಬಂದು, ಆ ಹೆಣ್ಮಗಳು ಬಂದ ಕೂಡಲೇ ಅಲ್ಲ ಮುತ್ಯ ಆತನ, ಏ ಮುತ್ಯ, ಆ ಕಾಲೇಜ್ ಹುಡುಗ ಸೀಟ್ ಬಿಟ್ಟು ಕೊಟ್ಟಿದ್ದ, ಏ ಮುತ್ಯ ಪಾಪ ಒಬ್ಬ ಹೆಣ್ಮಗಳು ಹಡಿಯಕ್ಕೆ ಬಂದವು, ನೀ ಏ ಆ ಹೆಣ್ಮಗಳು ಕುಂಡ್ರಲಿಲ್ಲ ತಂದವ.
ಹಾ ಹಾ. ಹಾ ಹಾ. ಹೌದು.
ಅವಾಗ ಆ ಮುದುಕಿ ಏನಂತಾನ, ಪರರ ಚಿಂತೆ ನಮಗೇ ಕವಯ್ಯ,
ಏನಂದ್ರಿಪ್ಪ? ನಮಗೆ ಯಾಕವಯ್ಯ?
ನಮ್ಮ ಚಿಂತೆ ನಮಗೆ ಸಾಲದೆ, ಪರರ ಚಿಂತೆ ನಮಗೆ ಕೈ, ನಮ್ಮ ಚಿಂತೆ ನಮಗೆ ಸಾಲದೆ.
ಹೌದು.
ನೋಡ್ರಿ, ಈಗಲೇ ಎಂದ ಏನವ ದೈವೇ ಧರ್ಮದ ಮೂಲವಯ್ಯ ಅಂದನ, ಈಗ ಪರರ ಚಿಂತೆ ನಮಗೆ ಕತೆ ಅದ.
ಹೌದು.
ಅಂದ್ರೆ ಇದೇನಂತಿ, ಜ್ಞಾನಿ ಬೇಕಾದಂತ ಅದಾನಂದ್ರು ಒಂದ್ ಸ್ವಲ್ಪ ತಪ್ಪೈತಿ. ಈಗ ನೋಡ್ರಿ, ಸೂಟ ಬೂಟ ಅಗ್ದಿ ಸಪಾಟಿ ಸಪಾಟಿ ಹಾಕೊಂಡು ಬೂಟ ಕಣ್ಣಿಗೆ ಗಾಗಲ್ಲ ತಲೆ ಮೇಲೆ ಗೇರ್ಗೇರ್ ಜುಟ್ಟು ಬಿಟ್ಟು ಅಡ್ಡಾಡ್ತಾನಪ್ಪ ಅಂದ್ರ ಹಾದ್ಯಾಗ ಹೋಗಾಗ ಏನಾರು ತುಳಿದ್ರ ಅವ್ನು ಸುಮ್ ಹೋಗಂಗಿಲ್ಲ.
ಒಂದು ಟೈಮ್ ಏನ್ ಮಾಡ್ತಾನ್ರಿಪ್ಪ?
ನಮ್ಮ ಓಣ್ಯಾಗ ಎಂದೂ ತುಳಿದಿಲ್ಲ, ಇದೇನು ತುಳಿದೆ ಅಂತ ತಿಳ್ಕೊಂಡು ನಾವ್ ಏನ್ ಮಾಡ್ತಾನ, ಕಾಲಿಗೆ ಹತ್ತಿದನ್ನ ತಗೊಂಡ ಬಟ್ಟಿಗೆ ಹಚ್ಕೋತಾನ, ಬಟ್ಟಿನ ತಗೊಂಡ್ ಮೂಗಿಗೆ ಹಚ್ಕೋತಾನ.
ಹಾ ಹಾ. ಹಾ ಹಾ.
ನೋಡ್ ನೋಡ್ತಾರಿಲ್ರಿ ಸರ?
ನೋಡ್ತಾರೆ.
ನೋಡಿದಾಗ ಏ ನೋಡ ಯಾವ ಹುಡುಗದೈತ, ಆಮೇಲೆ ಹಿಂದಾಡಿ ಕೈ ತೊಳ್ಕೊಂಡು ಹೋಗ್ತಾನ.
ಹೌದು.
ಅದೇ ಒಬ್ಬ ಇಂಥ ಹುಮ್ಮ ಆ ಮುತ್ಯ ತಗೊಡ್ಸ್ಕೊಳಪ್ಪ, ಅವ ಆ ಮುತ್ಯನಂತ ಏನ್ ಮಾಡ್ತಾನು, ತುಳಿದ್ರ ಏನಾರು ಇರ್ಬೇಕು ಬಿಡ ಅವನು, ಯಾವ್ದು ಎಮ್ಮರೆ ಹಾಕೋರೆ ಬೇರೆ ಯಾವ ಹುಡುಗರೆ ಮಾಡಿರ್ಬೇಕು, ಸುಮ್ಮ ಹರಿಸ್ ಸುಮ್ಮ ಮುಂದೆ ಹೋಗ್ಕಣ.
ಹೌದು. ಅಲ್ಲೇ ವರ್ಷ ಹೋಗ್ಬಿಡ್ತಾನ.
ಅಂದ್ರ ಎಷ್ಟು ಜ್ಞಾನ ಐತ್ ನೋಡು, ಅಟ್ಟಲ್ಲಿ ಕತ್ಲೈತ್ರಿ ಸರ.
ಹೌದೌದು.
ವಿಚಾರ ಮಾಡಕ್ ಹೋಗ್ಬೇಡ್ರಿ. ಆದ್ರೂ ತಮ್ಮೆಲ್ಲರಿಗೂ ಈ ಬೆಳಗಿನ ಅನಂತ ಅನಂತ ಭಕ್ತಿಯ ನಮನಗಳನ್ನು ತರುವರಿಗೆ ಹೇಳಿಕೊಂಡ ಇಲ್ಲಿ ತನ ಸರಿಸುಮಾರು ಐದೂವರೆ ಪೌಣೆ ಆರಾಗಿರ್ಬೇಕು ಬಹುಶಃ ಟೈಮ್.
ಹೌದು. ಆಗೈತ್ರಿಪ್ಪ.
ಯಾರಂತ ಮೊಬೈಲ್ ಇಲ್ಲಿ ಏನ್ ಮಾಡ್ತೀರಿ ನೀವು? ಎಲ್ಲಾರು ಈಗ ಸಿಟ್ರ ಬಿಚ್ಚುದು ಕಿಶ್ಯಾ ಕೈ ಹಾಕ್ಬಿಡು.
ಆ ಮಾಲ್ ಮುಚ್ಚಿಟ್ಕೋತಾನ ಮಾಲ್.
ಕೋಳಿ ಅಂದರೆ ಟೈಮ್ ನೋಡೈತೆ ಅಂತ ಟೈಮ್ ತಾನು ಕೂಗ್ತೈತಿ ನೋಡು.
ಈಗ ಇವಾಗ ಕೂಗಾಗ್ತಾವ್ರಿ.
ಹೌನ್
ಈಗ ಕೂಗಾಗ್ತಾವ್ರಿ.
ಹಂಗ ಈಗ ಆರು ಗಂಟೆ ತಕ ನಾವು ಭಕ್ತಿ ಬಗ್ಗೆ ಹೇಳಿದ್ರು ಬಹಳ ಪ್ರೀತಿಯಿಂದ ಕೂತು ನೀವು ಗೌರವದಿಂದ ಕೇಳಿ ಸ್ವೀಕಾರ ಮಾಡಿರಿ.
ಹೌದು.
ಜ್ಞಾನದಿಂದ ನಮ್ಮ ಶಿವರಾಯ ಸರ್ ಹೇಳಿದ್ರು ಸುದಕ್ಕೆ ಬಹಳ ಪ್ರೀತಿ ಗೌರವ ಇಟ್ಟು ಕೇಳ್ಯಾರಿ. ಅದಕ್ಕ ತಮ್ಮೆರಡು ಮಕ್ಕಳ ಜಗಜ್ಯೋತಿ ಬಸವಣ್ಣವ್ರು ಹೇಳ್ದಂಗ ಇವನಾರವ ಇವನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗ ಎಂದೆನಿಸಯ್ಯ. ಬೇರೆ ಮನಿ ಅಲ್ಲ, ನಮ್ಮ ಮಹಾಮನೆಯ ಮಗ ಎಂದೆನಿಸಯ್ಯ.
ಹೌದು.
ಅದಕ್ಕೆ ನಿನ್ನ ಪಾದವೇ ಸಾಕ್ಷಿ, ನನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಎಂಬಂಗ ಬಹಳ ಪ್ರೀತಿಯಿಂದ ನೀವು ಸಭಾ ಸಣ್ಣದಾದ್ರೂ ಸುವಿಕ ಬಹಳ ಆಧಾರದಿಂದ ಕೂತ್ಕೊಂಡು ಕಾರ್ಯಕ್ರಮವನ್ನು ಕೇಳಿದಿರಿ.
ಹೌದು. ಕೇಳಿರಿಪ್ಪ.
ಅದರೊಳಗೆ ಮಾತಿಗೆ ಮೊದಲು ನಾವೇ ಏನಾದ್ರೂ ನಿಮಗೆರೆ ಬೇಡ, ನಮ್ಮ ಸರಿಜೋಡಿ ಕಲಾವಂತರಿಗೆರೆ ಅಪ್ಪಿ ತಪ್ಪಿ ಅವಾಚ್ಯ ಶಬ್ದಗಳನ್ನ ಮಾತಾಡಿದ್ರ ತಮ್ಮ ಮಕ್ಕಳನ್ನು ತಿಳ್ಕೊಂಡು ಎರಡೂ ಕಲಾ ಸಂಘಕ್ಕೆ ಆಶೀರ್ವದಿಸಿರುತ್ತೆ.
ಹೌದು.
ನಾನು ಎರಡು ಮಾತಿಗೆ ವಿರಾಮಿಟ್ಟು ಇನ್ನ ಒಂದು ನಾಲ್ಕು ನುಡಿ ಚಾಲ ಹಾಡಿ ಮಹಾಮಂಗಲಕ್ಕೆ ಅವಕಾಶ ಮಾಡ್ರಿ ಅಂತ ತಿಳ್ಕೊಂಡ ತಮ್ಮೆಲ್ಲರಲ್ಲಿ ಬೇಡಿ ನನ್ನ ನನ್ನ ಎರಡು ಮಾತಿಗೆ ವಿರಾಮ
ಬೇಡಿ. ಕೊಟ್ಟು ಬಂದ್ರಿಪ್ಪ.
ಆಯ್ತು. ಹಾ.